ರೇಟ್ ಇರೋದ್ರಿಂದ ಆರಾಮಾಗಿದೆ.
ಇದು ಆರಾಮು ರೈತರ್ಕ ಈಸಿ ಬೆಳೆ ಅಂದರೆ ಇದು.
ಹಾಂ, ಈಗ ರೈತರು ಸಾಮಾನ್ಯವಾಗಿ ಯೋಚನೆ ಮಾಡ್ತಾರೆ, ಇವಾಗ ಅರ್ಧ ಎಕರೆನಲ್ಲಿ ಇಷ್ಟು ಬರುತ್ತಲ್ವಾ, ಹತ್ತು ಎಕರೆನಲ್ಲಿ ಬೆಳೆದ್ರೆ ಇಷ್ಟು ಬರುತ್ತೆ, ನೂರು ಕೆ ಜಿ ನೂರೈವತ್ತು ಕೆ ಜಿ ಕೊಯ್ಬೋದು ಅಂದರೆ ಅಷ್ಟು ಆಸೆ ಬಂದೇ ಬರುತ್ತೆ, ಅಷ್ಟು ಡಿಮ್ಯಾಂಡ್ ಇರುತ್ತೆ ಇದಕ್ಕೆ.
ಹ್ಞೂ ಹಾಂ ಹಾಂ ಡಿಮ್ಯಾಂಡ್ ಇರುತ್ತೆ, ನೀವು ಎಷ್ಟೇ ಕೊಯ್ದ್ರೂ ಡಿಮ್ಯಾಂಡ್ ಇರುತ್ತೆ.
ಹಾಂ, ಬೇಕಿದ್ರೆ ಹತ್ತು ಎಕರೆ ಬೇಕಿದ್ರೆ ಹಾಕ್ಬೋದು
ಹಾಂ, ಡಿಮ್ಯಾಂಡ್ ಬರುತ್ತದೆ. ಹಾಂ, ಹತ್ತು ಎಕರೆ ಇವಾಗ ಕೆಲವು ತಮಿಳ್ನಾಡೆಲ್ಲ ಮೂವತ್ತು ಎಕರೆ ಹಾಕ್ಯವ್ರೆ.
ಒಬ್ಬೊಬ್ರು. ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ ಫಾರ್ಮರ್ಸ್ ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷ ವಿಶೇಷ ಅಂತ ಹೇಳ್ಬೋದು ಒಂದು ಕ್ರಾಪು. ಅದನ್ನು correct name, technical name asparagus ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಅದರಲ್ಲಿ ಈ ವೆರೈಟಿ ನೀವು ಕಣ್ಣಲ್ಲಿ ನೋಡ್ಬೋದು. ಈಗ ರೈತರ ತೋಟಕ್ಕೆ ಬಂದಿದ್ದೀವಿ. ಆಸ್ಪಾಗ ಆಸ್ಪ್ರಾ Asparagus ಅಂತ ಕರೀತಾರೆ. ಅದನ್ನು ಯಾವ ಥರ ಅಂದರೆ ಈ ಅಣಬೆ ನಾವು ಹಾರ್ವೆಸ್ಟ್ ಮಾಡ್ತೀರಲ್ಲ ಆ ರೀತಿ ಇರುತ್ತೆ. ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಮತ್ತು ಅವ್ರನ್ನ ಮಾಹಿತಿಗಳನ್ನ ಪಡ್ಕೊಳ್ಳೋಣ. ಅದು ನೋಡಿ, ಈಗ ಬುಡದಲ್ಲಿ ನೀವು ಕಾಣ್ತಾ ಇರ್ಬೋದು, ಇಲ್ಲಿ ಬುಡದಲ್ಲಿ ಚಿಕ್ಕದಾಗಿ ಬರ್ತಾ ಇದೆ ಇದು. ನೋಡಿ, ಈ ಥರ ಒಂದು ಗಿಡಕ್ಕೆ ಎರಡು ಮೂರು ಅಂದರೆ ನಾವು ಹಾರ್ವೆಸ್ಟ್ ಮಾಡಿದಾಗೆಲ್ಲ ಬರ್ತಾ ಇರುತ್ತೆ ಇದು. ನೋಡಿ, ಇಲ್ಲಿ ಪಕ್ಕ ಪಕ್ಕದಲ್ಲಿ ಕಾಣಿಸುತ್ತೆ ಇದು. ಹೊಸ್ದಾಗಿ ಭೂಮಿಯಿಂದ ಹೊರಗಡೆ ಬರ್ತಾ ಇರೋದನ್ನು ನೋಡ್ಬೋದು ನೀವು, ಮತ್ತು ಬಂದಿರೋದು ಹಾರ್ವೆಸ್ಟ್ ಬಂದಿರೋದು ನೋಡ್ಬೋದು ಇದು. ನೋಡಿ, ಮೇಲೆ ನೋಡೋ ಗಿಡಕ್ಕೂ ಮತ್ತು ನಾವು ಇಲ್ಲಿ ಕೆಳಗಡೆ ಇದು ಹಾರ್ವೆಸ್ಟ್ ಮಾಡೋ ಪೀಸ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಆ ರೀತಿ ನೋಡೋದಕ್ಕೆ ಬೆಳೆ ಬರುತ್ತೆ ಇದು. ಇದು ನಮಗೆ ದೀರ್ಘಕಾಲ ಅಂದರೆ ಲಾಂಗ್ ಟರ್ಮಿಂದ ಎರಡರಿಂದ ಮೂರು ವರ್ಷ ಅಂತ ಹೇಳ್ತಾರೆ ಇದು ಹಾರ್ವೆಸ್ಟ್ ಮಾಡೋ ಟೈಮ್ ಇದು. ಅಂದರೆ ಬೆಳೆ ಕಾಪಾಡಿಕೊಂಡ್ರೆ ಎರಡರಿಂದ ಮೂರು ವರ್ಷ. ಆ್ಯಂಡ್ ನೀರುಗಳು ಕಡಿಮೆ ಅಲ್ಲ ಇದಕ್ಕೆ ಜಾಸ್ತಿ, ಹಾಂ ಔಷಧಿಗಳು ತುಂಬ ಕಡಿಮೆ ಇದಕ್ಕೆ ಯೂಸ್ ಮಾಡೋದು.
ಕಡಿಮೆ.
ಎರಡರಿಂದ ಮೂರು ವರ್ಷ ಇರೋದ್ರಿಂದ ನೀವು ಮಾರ್ಕೆಟ್ಗೆ ಏನು ತೊಂದರೆ ಇಲ್ಲ. ಇದು ಮಾರ್ಕೆಟ್ಗೆ ಹೊಸ್ದಾಗಿ ಹಿಡ್ಕೋಬೇಕು ಆ ಥರ ಏನೂ ಇಲ್ಲ. ಬೇಜಾನ್ ಡಿಮ್ಯಾಂಡ್ ಇದೆ ಇದಕ್ಕೆ. ಇದನ್ನು ರೈತರು ಬೆಳಿಬೋದು. ಯಾಕೆಂದರೆ ಒಂದು ಬಾರಿ ಇದನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಬರೀ ಎರಡರಿಂದ ಮೂರು ರೂಪಾಯಿ ಅಷ್ಟೇ ಒಂದು ಸಸಿಗೆ. ಇದನ್ನು ಆರಾಮಾಗಿ ಇನ್ವೆಸ್ಟ್ ಮಾಡಿದ್ರೆ ರೈತರಿಗೆ ನಷ್ಟ ಆಗೋ ಚಾನ್ಸ್ ಇಲ್ಲ ಅಂತ ನಾನು.
ಐದು ತಿಂಗಳಾದ್ಮೇಲೆ ಎರಡು ವರ್ಷದಿಂದ ಮೂರು ವರ್ಷ ಗಂಟ ಇರ್ತದೆ.
ಹಾಂ ಸರ್, ಇದು ಬೀಜ ಅಂತ ಹೇಳಿದ್ರೆ ನರ್ಸರಿನಲ್ಲಿ ಇದು ಬೀಜ ರೆಡಿಮೇಡ್ ಬರುತ್ತೆ ಇಲ್ಲ ಗಿಡದಲ್ಲೇ ಬೆಳ್ಕೊಳೋದು ಇದು?
ಗಿಡ ತೆರೆದು ರೆಡಿಮೇಡ್ ಸಿಗುತ್ತೆ ಬೀಜ.
ಹಾಂ, ಬೀಜ ನಾ ಒಂದು ಗಿಡ ನಾಟಿ ಮಾಡಿ ತರಬೇಕಂದ್ರೆ ಏನು ರೇಟ್ ಬೆಲೆ ಸಿಗುತ್ತೆ ಒಂದು ಗಿಡ ನಾರು?
ಎರಡು ರೂಪಾಯಿ ಎರಡೂವರೆ ರೂಪಾಯಿ ಬೀಳ್ತದೆ ಒಂದು ಬೀಜ. ನಾರು ನಾರು
ಒಂದು ಎಕರೆಗೆ ಎಷ್ಟು ಗಿಡ ನಾಟಿ ಮಾಡಬೇಕಿದು
ಒಂದು ಎಕ್ರೆಗೆ ಮಾಮೂಲಿ ಏಳುವರೆಯಿಂದ ಎಂಟು ಸಾವಿರ.
ಒಂದು ಎಕರೆಗೆ?
ಹ್ಞೂ, ಟಮಾಟ ಸೇಮು
ಹಾಂ, ಅಂದರೆ ಕಡುಗು ಸಾಲಿಂದ ಸಾಲಿಗೆ ಅಂತರ ಎಲ್ಲ ಎಷ್ಟು ಕೊಡಬೇಕಿದು ಗಿಡದಿಂದ ಸಾಲಿಂದ ಸಾಲಕ್ಕೆ?
ನಾಲ್ಕು ಅಡಿ ಬರಬೇಕು. ಗಿಡನಿಂದ ಗಿಡಕ್ಕೆ ಸ ನಾಲ್ಕು ಅಡಿ, ಗಿಡನಿಂದ ಗಿಡಕ್ಕೆ ಎರಡು ಅಡಿ.
ಹಾಂ ಹಾಂ, ಸೇಮ್ ಟೊಮೊಟೊ ಇದು ಡಿಸ್ಟೆನ್ಸ್ ಅಲ್ವಾ?
ಹಾಂ, ಟಮಾಟೊ. ಹಾಂ ಹ್ಞೂ ಟಮಾಟೊ
ಹಾಂ, ಇದು Asparagus ಅಂದ್ಬಿಟ್ಟು ಇದು ಹಾರ್ವೆಸ್ಟ್ ಯಾವ ಥರ ಅಂದರೆ ಡೈಲಿ ಕುಯ್ಲು ಮಾಡೋದು ಯಾವ ಥರ ಇದು?
ಡೈಲಿ ಡೈಲಿ ಇದು ಮಾಡಬೇಕು. ಒಂದಿನ ತಪ್ಪಿದ್ರೆ ಅದು ಗಿಡ ಆಗುತ್ತೆ, ಅದು ವೇಸ್ಟು.
ಹಾಂ ಹಾಂ,
ಡೈಲಿ ಕಿತ್ತರೆ ಅದು ಮಾರ್ಕೆಟ್ ಇದು ಮಾಡ್ತದೆ ಒಳ್ಳೆ.
ಅಂದರೆ ನಮಗೆ ಇವಾಗ ನೀವು ಹೇಳೋ ಪ್ರಕಾರ ನಿಮ್ಮ ಕೈಯಲ್ಲಿದೆಯಲ್ಲ ಇದು ಕರೆಕ್ಟ್ ಸ್ಟೇಜ್ ಇದು.
ಹ್ಞೂ, ಇದು ಕರೆಕ್ಟ್ ಇದು ಮೊಗ್ಗಿರಬೇಕು, ಅಲ್ಲಿ ಬಿಟ್ಟರೆ ಆಗಲ್ಲ.
ಹಾಂ, ಅರಳೋದಂದರೆ ಇದು ಇನ್ನೊಂದು ದಿವಸ ಲೇಟ್ ಮಾಡ್ರಿ ಇದ್ದೇ ಗಿಡ ಆಗ್ಬಿಡುತ್ತಲ್ವ?
ಲೇಟ್ ಮಾಡಿದ್ರೆ ಗಿಡ ಆಗ್ಬಿಡ್ತದೆ, ಗಿಡ ಆಗ್ಬಿಡ್ತದೆ.
ಗಿಡ ಆಗ್ಬಿಡುತ್ತೆ, ಮೊಗ್ಗು ಥರನೇ ಇರಬೇಕು.
ಹ್ಞೂ, ಮೊಗ್ಗಿರಬೇಕು.
ಹಾಂ, ಈಗ ಸಾಮಾನ್ಯವಾಗಿ ಎಲ್ಲ ಬೆಳೆಗಳು ಅಂದ ತಕ್ಷಣ ಮಾರ್ಕೆಟ್ ರೇಟ್ ಕೇಳ್ತಾರೆ.
ಹಾಂ,
ಈಗ ಮಾರ್ಕೆಟೆಲ್ಲ ಇದಕ್ಕೆ ಯಾವ ಥರ ಇದೆ ಡಿಮ್ಯಾಂಡ್ ಅಂತ?
ಮಾರ್ಕೆಟು ಅಂದರೆ ಇದು ಒಂದು ಅವರು ಎಕ್ಸ್ಪೋರ್ಟ್ ಇದು ಇದು ಹೋಗೋದು ಪ್ರ ಇದಕ್ಕೆ ಫ್ಲೈಟ್ಗೆ.
ಹಾಂ
ಅವ್ರು ಅಲ್ಲಿಗೆ ಹಾಕ್ಬಿಟ್ರೆ ಅವ್ರು ಏನು ಬೇಕೋ ಇದು ಮಾಡ್ಕೊತಾರೆ, ನಮ್ಗೆ ಫಿಕ್ಸ್ ಮಾಡ್ತಾರೆ.
ಹಾಂ
ಇವಾಗ ಇಷ್ಟು ದಿನ ನೂರ ಎಪ್ಪತ್ತು ನೂರ ಎಂಬತ್ತು ಕೊಡೋರು ಇವಾಗ ಇನ್ನೂರು ರೂಪಾಯಿ ಮಾಡ್ಯವ್ರೆ ಕೆ ಜಿ.
ಹಾಂ ಹಾಂ ಕೆ ಜಿಗೆ. ಹಾಂ ಹಾಂ ಎ ಗ್ರೇಡ್ಗೆ ಬಿ ಗ್ರೇಡ್ಗೆ ವ್ಯತ್ಯಾಸ ಏನು?
ಎ ಗ್ರೇಡಕ್ಕೆ ಇನ್ನೂರು ರೂಪಾಯಿ, ಬಿ ಗ್ರೇಡ್ಗೆ ನೂರು ರೂಪಾಯಿ. ಎ
ಹಾರ್ವೆಸ್ಟ್ ಮಾಡಿದ್ರೆ ಚೆನ್ನಾಗಿರ್ತದೆ ಇದು.
ಓ ನಾಳೆಯಿಂದ ನೋಡಿ ಹಿಂಗೆ ಓಪನ್ ಆದರೆ ಅಲ್ಲಿ ಎತ್ತಲ್ಲ,
ಹಾಂ, ಓಪನ್ ಆದರೆ ಗ್ರೇಡಿಂಗ್ ಮಾಡಿಬಿಡ್ತಾರಾ?
ಎತ್ತು ಬಿಸಾಕ್ತಾರೆ ಸೈಟಿ.
ಹಾಂ, ಇವಾಗ ನಿಮ್ಮ ಕೈಲಿರೋದು ಯಾವ ಗ್ರೇಡ್ ಇದು?
ಬಿ ಗ್ರೇಡು ಸಣ್ಣ, ಇದು ಬಿ ಗ್ರೇಡು ಸಣ್ಣ ಸಣ್ಣ
ಹಾಂ, ಅಂದರೆ ಸಣ್ಣ ಇರುತ್ತಲ್ಲ, ಸಣ್ಣ ಇರುತ್ತೆ. ಅದೇ ಇದಕ್ಕೆ ಮಾರ್ಕೆಟ್ ಡಿಮ್ಯಾಂಡ್ ಎಷ್ಟು ಬಿದ್ದರೂ ಇರುತ್ತಾ?
ಇರುತ್ತೆ.
ಹಾಂ, ಅದೇ ಇದು ಮಾರ್ಕೆಟಿಂಗೆಲ್ಲ ನೀವು ಎಲ್ಲಿ ತಗೊಂಡು ಹೋಗ್ತೀರಾ ಇದು ಜಾಸ್ತಿ?
ಇದು ಬೇರ್ಕೆ.
ಬೇರ್ಕೆನಲ್ಲಿ.
ಹ್ಞೂ, ಶಂಕರ್ ನಾಯ್ಡು ಅಂದರು.
ಆ ಗಿಡಗಳೆಲ್ಲ ನಿಮಗೆ ಯಾವ ನರ್ಸರಿಯಲ್ಲಿ ಸಿಗುತ್ತೆ ಸರ್ ಇದು?
ನರ್ಸರಿ ಅಲ್ಲಿ ಸಿಗುತ್ತೆ, ತಮಿಳ್ನಾಡು ಯಾವ ನರ್ಸರಿಗೆ ಹೋದ್ರೂ ಸಿಗುತ್ತೆ. ಇಲ್ಲಿ ಮುಗ್ಲಳ್ಳಿ ಗೇಟ್ ಹತ್ರ ಎರಡು ನರ್ಸರಿ ಅದೇ ಹಾಕೋದು, ಬೇರೆ ಏನೂ ಹಾಕಲ್ಲ.
ಹಾಂ, ಈಗ ಸಾಮಾನ್ಯವಾಗಿ ರೈತರು ಈಗ ನೀವು ಮುಕ್ಕಾಲು ಎಕರೆ ಇದು ಅರ್ಧ ಎಕರೆನಲ್ಲ ಅಂತ ಹೇಳ್ತೀರಲ್ವ, ಡೈಲಿ ಚೆನ್ನಾಗಿ ಮಾಡಿದ್ರೆ ಎಷ್ಟು ಕೆ ಜಿವರೆಗೂ ಹಾರ್ವೆಸ್ಟ್ ಮಾಡ್ಬೋದು ಇದು ಒಂದು ದಿನಕ್ಕೆ?
ಹ್ಞೂ ಹ್ಞೂ ಡೈಲಿ ಅರ್ಧ ಎಕ್ರೆಗೆ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಕೊಯ್ಬೋದು.
ಹಾಂ, ಡೈಲಿ ಅರ್ಧ ಎಕರೆನಲ್ಲಿ.
ಹ್ಞೂ, ಡೈಲಿ ಒಂದು
ಬೇರೆ ಬೆಳೆಗೆ ಹೋಲಿಸ್ಕೊಂಡ್ರೆ ಇದು ಫಿಕ್ಸೆಡ್ ರೇಟ್ ಇರೋದ್ರಿಂದ ಆರಾಮಾಗಿದೆ.
ಇದು ಆರಾಮು ರೈತರ್ಗೆ ಈಸಿ ಬೆಳೆ ಅಂದರೆ ಇದು.
ಹಾಂ, ಈಗ ರೈತರು ಸಾಮಾನ್ಯವಾಗಿ ಯೋಚನೆ ಮಾಡ್ತಾರೆ, ಇವಾಗ ಅರ್ಧ ಎಕರೆನಲ್ಲಿ ಇಷ್ಟು ಬರುತ್ತಲ್ವಾ, ಹತ್ತು ಎಕರೆನಲ್ಲಿ ಬೆಳೆದ್ರೆ ಇಷ್ಟು ಬರುತ್ತೆ, ನೂರು ಕೆ ಜಿ ನೂರೈವತ್ತು ಕೆ ಜಿ ಕೊಯ್ಬೋದು ಅಂದರೆ ಅಷ್ಟು ಆಸೆ ಬಂದೇ ಬರುತ್ತೆ, ಅಷ್ಟು ಡಿಮ್ಯಾಂಡ್ ಇರುತ್ತೆ ಇದಕ್ಕೆ.
ಹ್ಞೂ ಹ್ಞೂ ಹಾಂ, ಡಿಮ್ಯಾಂಡ್ ಇರುತ್ತೆ, ನೀವು ಎಷ್ಟೇ ಕೊಯ್ದ್ರೂ ಡಿಮ್ಯಾಂಡ್ ಇರುತ್ತೆ.
ಹಾಂ, ಬೇಕಿದ್ರೆ ಹತ್ತು ಎಕರೆ ಬೇಕಿದ್ರೆ ಹಾಕ್ಬೋದು
ಹಾಂ, ಡಿಮ್ಯಾಂಡ್ ಬರುತ್ತದೆ. ಹಾಂ, ಹತ್ತು ಎಕರೆ ಇವಾಗ ಕೆಲವು ತಮಿಳ್ನಾಡೆಲ್ಲ ಮೂವತ್ತು ಎಕರೆ ಹಾಕ್ಯವ್ರೆ, ಒಬ್ಬೊಬ್ರು ಮೂವತ್ತು ಎಕರೆ ಹಾಕ್ಯವ್ರೆ.
ಒಬ್ಬೊಬ್ಬ ರೈತರು. ಹಾಂ
ಲಾ ಇದ್ರಾಗ ಖಾರ ತುಂಬ್ಕೊಬಂದು ಹಾಕ್ತಾರೆ, ನೂರ ಐವತ್ತು ಇನ್ನೂರು ಕೆ ಜಿ ಹಾಕ್ತಾರೆ ಒಬ್ಬೊಬ್ರು ಡೈಲಿ.
ಹಾಂ, ಅದೇ ಊರ ಜಾಸ್ತಿ ಬೆಳೆದ್ಬಿಟ್ರೆ ಡಿಮ್ಯಾಂಡ್ ಬಿದ್ದೋಗ್ಬಿಡುತ್ತೆ ಅಂತಾರಲ್ಲ.
ಹ್ಞೂ, ಇಲ್ಲಿಲ್ಲ ಡಿಮ್ಯಾಂಡ್ ಏನಿಲ್ಲ ಅದು. ಇದು ಅವ್ರು ಇದು ಮಾಡ್ತಾರೆ.
ಹಾಂ,
ಇನ್ನೊಂದೇನೆಂದರೆ ಈ ಬೇಸಿಗೆ ಕಾಲದಾಗಷ್ಟು ಓವರ್ ಇದು ಬರ್ತದೆ, ಇಳುವರಿ ಕಡಿಮೆ ಬರ್ತದೆ.
ಇಳುವರಿ. ಹಾಂ
ಬೇಸಿಗೆನಾಗ ಬಂದು ಓವರ್ ಬಂದಾಗ ಅವ್ರೇನು ಮಾಡ್ತಾರೆ, ಗ್ರೇಡಿಂಗ್ ಮಾಡ್ತಾರೆ.
ಹಾಂ, ಹೌದು.
ಗ್ರೇಡಿಂಗ್ ಅಂದರೆ ಇವಾಗ ಅಷ್ಟು ಕರೆಕ್ಟಾಗಿರೋವೇ ಕೊಡ್ಬೇಕು, ಅಷ್ಟು ಅರ್ಲಿರೋ ಓವರ್ ಅಷ್ಟು ಅಂತಿಂಥವೆಲ್ಲ ಇದು ಸೈಡ್ಗೆ ಹಾಕ್ಬಿಡ್ತಾರೆ ಅವ್ರು.
ಹಾಂ, ಅಂದರೆ ಗ್ರೇಡಿಂಗಲ್ಲಿ ಕ್ವಾಲಿಟಿ ಕರೆಕ್ಟಾಗಿ ಮಾಡಬೇಕು.
ಅದು ಆ ಥರ ಹಾಂ ಕ್ವಾಲಿಟಿ ಮಾಡದೆ ಇದು ಮಾಡ್ತಾರೆ.
ಹಾಂ,
ಮಿಗಿಲ ರೈತರಿಗೆ ಏನಂದರೆ ಬೇರೆ ಬೆಳೆಕಿನ್ನ ಇದು ಈಸಿ, ಯಾಕಂದ್ರೆ ಕಡಿಮೆ ಕಡಿಮೆ ತಿಂಗ್ಳಿಗೆ ಒಂದು ಸಲ ಹೊಡ್ಕೊಂಡ್ರೂ ಸಾಕು.
ಹ್ಞೂ, ಔಷಧಿಗಳೇನು ತುಂಬ ಕಡಿಮೆ ಅನ್ಕೋತದೆ. ಹಾಂ, ಬೇರೆ ಔಷಧಿಗಳಂದರೆ ರೋಗಗಳು ವಿಪರೀತ ಜಾಸ್ತಿ ಇರುತ್ತೆ.
ಹ್ಞೂ, ವಿಪರೀತ ರೋಗಗಳು.
ಹಾಂ
ಬೇರೆ ಬೆಳೆ ಅಂದರೆ ಇದು ಒಂದು ಮೂರು ತಿಂಗ್ಳಿಗೆ ಒಂದು ಸಲ ಉಳ್ಬೇಕು, ಟ್ಯಾಕ್ಟ್ರಿಗೆ ಒಂದು ಸಾವಿರ ಒಂದೂವರೆ ಸಾವಿರ.
ಹಾಂ ಹಾಂ
ಇದೇನಿಲ್ಲ, ಒಂದು ವರ್ಷ ಒಂದು ಕಿತ ಹಾಕ್ಬಿಟ್ರೆ ಎರಡು ವರ್ಷ ಇರ್ತದೆ.
ಹಾಂ, ಅಂದರೆ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಕೊಯ್ಬೋದು.
ಹ್ಞೂ, ಕಂಟಿನ್ಯೂಸ್ ಕೊಯ್ಬೋದು.
ಜಾಸ್ತಿ ಅಂದರೆ ಎಷ್ಟು ದಿವಸ ಇಟ್ಕೋಬೋದು ಸರ್ ಇದು?
ಜಾಸ್ತಿ ಅಂದರೆ ಮೂರು ವರ್ಷ ನಾಲ್ಕು ವರ್ಷ ಇರ್ತದೆ, ಆಮೇಲೆ ಇಳುವರಿ ಕಡಿಮೆ ಆಗ್ತದೆ.
ಹಾಂ ಹಾಂ, ಇಳುವರಿ ಬೆಳೆ ಇರ್ತದೆ, ಇಳುವರಿ ಪ್ರಮಾಣ ಕಡಿಮೆ ಆಗುತ್ತೆ ಅಷ್ಟೇ.
ಹ್ಞೂ, ಇಳುವರಿ ಕಡಿಮೆ ಆಗ್ತದೆ. ಹ್ಞೂ,
ನಾಟಿ ಮಾಡಿದ್ಮೇಲೆ ಎಷ್ಟು ದಿವಸಕ್ಕೆ ಕೊಯ್ಲು ಪ್ರಾರಂಭ ಆಗೋದು?
ಐದು ತಿಂಗ್ಳಕ್ಕೆ ಸ್ಟಾರ್ಟ್ ಮಾಡಬೇಕು.
ಹಾಂ, ಆಮೇಲೆ ಕಂಟಿನ್ಯೂಸ್ ಆಗಿ ಒಂದು ದಿನವೂ ಬಿಡೋ ಹಾಗಿಲ್ಲ.
ಐದು ಕಂಟಿನ್ಯೂಸ್ ಒಂದಿನ ಬಿಡುವಾಗಿಲ್ಲ, ಡೈಲಿ.
ಹಾಂ, ಇದರಲ್ಲಿ ಆದಾಯ ರೈತರಿಗೆ ಪರವಾಗಿಲ್ಲ ಅಂತ ಅನ್ಸುತ್ತೆ ನನಗೆ.
ಆದಾಯ ಪರವಾಗಿಲ್ಲ, ಬೇರೆ ಬೆಳೆ ಹೋಲಿಸ್ಕೊಂಡ್ರೆ ಇದು ಹಂಡ್ರೆಡ್ ಪರ್ಸೆಂಟ್. ಇದು
ಹಾಂ, ಇದಕ್ಕೂ ಮುಂಚೆ ಇವಾಗ ನಾವು ಸಾಮಾನ್ಯವಾಗಿ ಟೊಮೊಟೊ ಎಲ್ಲ ಹಾಕಿದ್ರೆ ಅದು ಹದಿನೈದು ದಿವಸ ಮಾರ್ಕೆಟ್ ಇದ್ದರೆ ಹೋಯ್ತು, ಇಲ್ಲಾಂದರೆ ಇಲ್ಲ.
ಇದು ಫಿಕ್ಸು ಫಿಕ್ಸೆಡ್ ರೇಟು.
ಫಿಕ್ಸೆಡ್ ರೇಟಿಂದ ಪರವಾಗಿಲ್ಲ.
ಒಂದು ಎಕರೆಗೆ ಚೆನ್ನಾಗಿ ಬೆಳೆದ್ರೆ ಎಷ್ಟು ಕೆ ಜಿವರೆಗೂ ಕೊಯ್ಲು ಮಾಡ್ಬೋದು ಒಂದು ದಿನಕ್ಕೆ?
ಹ್ಞೂ ಈಗ ಒಂದು ಎಕರೆಗೆ ಐವತ್ತು ಕೆ ಜಿ ಚೆಂದ ಬೆಳೆ ಮಾಡಿದ್ರೆ ಐವತ್ತು ಕೆ ಜಿ ಕೊಯ್ಬೋದು ಒಂದು ದಿನಕ್ಕೆ.
ಒಂದು ದಿನಕ್ಕೆ. ಹಾಂ, ನಮಗೆ ಚೆನ್ನಾಗಿರೋ ಕ್ವಾಲಿಟಿ ಅದ್ರಲ್ಲಿ ನಲ್ವತ್ತು ರೂಪಾಯಿ ನಲ್ವತ್ತು ಕೆ ಜಿ ಅಂದ್ರೂ ಏಳು ಎಂಟು ಸಾವಿರ ಆರಾಮಾಗಿ ಬರುತ್ತೆ ಒಂದು ದಿವಸಕ್ಕೆ
ಹ್ಞೂ ಹ್ಞೂ ಒಂದು ಮಿನಿಮಮ್ ಒಂದು ಎಕರೆ ಹಾಕಿದ್ರೆ ಹತ್ತು ಸಾವಿರ ಮಿನಿಮಮ್ ಮಾಡ್ಕೊಬೋದು ಕರೆಕ್ಟಾಗಿ ನಾವು ಇದು ಮಾಡ್ಕೊಂಡ್ರೆ.
ಡೈಲಿ. ಖರ್ಚು ತುಂಬ ಕಡಿಮೆ ಇರುತ್ತೆ ರೈತರಿಗೆ, ಇದು ವರ್ಕೌಟ್ ಆಗುತ್ತೆ ಸರ್.
ಕಡಿಮೆ ಅಂದರೆ ಇನ್ನೊಂದೇನೆಂದರೆ ಅದು ಜಾಸ್ತಿ ಆಗಿದಷ್ಟು ಆಳುಗಳು ಬೇಕು, ಕೀಳಾಕ ಗ್ರೇಡಿಂಗ್ ಮಾಡೋಕೆ ಆಳುಗಳು ಬೇಕು ಆಳುಗಳು ಬೇಕು.
ಹಾಂ, ಆಳುಗಳು ಬೇಕು. ಹಾಂ, ಇದರಲ್ಲಿ ಮೇನ್ ಲೇಬರ್ ಇದ್ದರೆ ಈಗ ಮನೆಯಲ್ಲೇ ಐದಾರು ಜನ ಇದ್ದೇ ಇರ್ತಾರೆ ಒಂದು ಮನೆಯಲ್ಲೇ.
ಅವರಿದ್ದರೆ ಓನು ಓನು ಇದ್ದರೆ ಪರವಾಗಿಲ್ಲ, ಲೇಬರ್ ಅಂದರೆ ಬಾಧೆ.
ಹಾಂ ಹಾಂ,
ಅರ್ಧ ಎಕರೆ ಅಂದರೆ ಒಬ್ಬರು ಇಬ್ಬರು ನೋಡ್ಕೊಬೋದು.
ಹೌದು.
ಹ್ಞೂ ಮನೆ ಆಳುಗಳೇ ನೋಡ್ಕೊಬೋದು.
ಹಾಂ ಹಾಂ,
ಬೆಳಗ್ಗೆ ಬಂದ್ಬಿಟ್ರೆ ಒಂಬತ್ತು ಹತ್ತು ಗಂಟೆಗೆಲ್ಲ ಆಗಿರ್ತದೆ.
ಅದೇ ಬೆಳಗ್ಗೆ ಮಾತ್ರ ಆಗೋಗ್ಬಿಡುತ್ತೆ.
ಹ್ಞೂ ಅಷ್ಟೇ.
ಹಾಂ ಹಾಂ, ಮ ಮತ್ತು ಸಂಜೆವರೆಗೂ ಮಾಡೋ ಅವಶ್ಯಕತೆ ಏನಿರೋದಿಲ್ಲ.
ತಿರ್ಗಿ ನಾಳೆ ಗಂಟೆ ಏನು ಕೆಲಸ ಇರಲ್ಲ. ಇಲ್ಲ
ಅದು ನೀರುಗಳು ತುಂಬ ಬಿಡ್ಬೇಕು ಇದಕ್ಕೆ.
ಇಲ್ಲ ಇಲ್ಲ ಓವರ್ ಏನಿಲ್ಲ ಇದು.
ಹಾಂ,
ಯಾವ್ದು ಒಂದು ಅವರ್ ಎರಡು ಅವರ್ ಹಾಕ್ಕೊಂಡ್ರೆ ಸಾಕು ಇದಕ್ಕೆ ಅಷ್ಟೇ.
ಅಷ್ಟೇ. ಹಾಂ, ಸರಿ ಸರಿ.
ಯಾಕಂದರೆ ಡೈಲಿ ಹಾಕ್ಬೇಕು, ಯಾಕಂದರೆ ಕೀಳ್ಬೇಕಲ್ಲ, ಡೈಲಿ ಕೀಳ್ಬೇಕಲ್ಲ.
ಹಾಂ, ಹೌದು, ತೇವ ಇಲ್ಲ ಅಂದರೆ ಅದು ಬರೋದೇ ಇಲ್ಲ.
ಒಂದು ಅವರ್ ಎರಡು ಅವರ್ ಹಾಕ್ಕೊಂಡ್ರೆ ಸಾಕು, ಬರೋಲ್ಲ, ಮೋಟಾಗುತ್ತೆ.
ಹಾಂ, ಸರಿ ಸರಿ. ಇದು ನಮಗೆ ಮಾಹಿತಿ ತಿಳಿಸ್ಕೊಡೋದಕ್ಕೆ ನಮ್ಮ ಚಾನಲ್ ವೀಕ್ಷಕರಿಗೆ ಧನ್ಯವಾದ ಸರ್.
ಇವಾಗ ಮತ್ತೊಮ್ಮೆ ಅವ್ರಿಗೆ ಹದಿಮೂರು ಇಂಚು ಅಲ್ಲಿ ಮಾರ್ಕ್ ಮಾಡ್ಕೊಂಡು ಚೆಕ್ ಮಾಡಿ ಇದು ಮಾಡೋದು ಅವರು.
ಹಾಂ, ಅವರೂ ಚೆಕ್ ಮಾಡ್ತಾರಲ್ಲ.
ಹ್ಞೂ ಅಲ್ಲಿ ಗ್ರೇಡಿಂಗ್ ಮಾಡ್ತಾರಣ್ಣ.
ಹ್ಞೂ
ನೋಡಿ, ಇಷ್ಟು ಮಾತ್ರ ಮಾಡಿಬಿಟ್ಟು ಇನ್ನು ಅದಕ್ಕೆ ನೀರಾಗಿ ಇಕ್ಕೋದು ಎಲ್ಲ ಇಕ್ಕಿ ಆ ನಾವು ಕಿತ್ತಿರ್ತೀವಿ ನೋಡು, ಆ ಬುಡಗ್ಲಾಗ ಹೋಗಿ ನೀರು ನಿಲ್ತ್ಕೊಂಬಿಡ್ತಾವೆ ಒಳಗೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವಾಗ ಸ್ಟೆಮ್ ಕಮ್ಮಿ ಬರೋದು.
ಹಾಂ
ಕಮ್ಮಿ ಬಂದಾಗ ಏನಾಗ್ತದೆ ಅಂದರೆ ಅವ್ರ ಕೀಳಬೇಕಲ್ಲ, ಅದಾಗ ಇವೆಲ್ಲ ಇರ್ತಾರೆ.
ಹಾಂ ಹಾಂ
ಇವಾಗ ಮಳೆ ಇಲ್ದಿದ್ದಕ್ಕೆ ಎಲ್ಲ ಬರ್ತವೆ, ಆರು ಏಳು ಬರ್ತವೆ ನೋಡು, ಹಂಗೆ ಬರ್ತವೆ.
ಹಾಂ.
ಅವಾಗ ಅವ್ರ ಅಷ್ಟು ಮಾರ್ಕೆಟಿಂಗು ಇದಿರ್ತದೆ, ಅವಾಗ ಗ್ರೇಡಿಂಗ್ ಮಾಡಿರ್ತಾರೆ.
ಇವಾಗ ನೀವು ಮುಂದೆ ಮಡಗಿರೋದು ಇದೆಲ್ಲ ನಂಬರ್ ಒನ್ ಗ್ರೇಡ್.
ಹ್ಞೂ ಇದೆಲ್ಲ ಒಂದೇ ನಂಬರ್ ಒನ್ನು. ಅವ್ರು ಕರ್ಲು ಕುಡ್ದು ನೋಡಿ ಹಿಂಗೆ ಇರ್ಬೇಕು ಮಗ್ಗು ಹಿಡ್ದಿರ.
ಹ್ಞೂ ಅದನ್ನ ಎತ್ಕೊಂಡು ಹೋಗೋದು ಬಂದು ನೀರಲ್ಲಿ ಮಡ್ಕೊಂಡು ಎತ್ಕೊಂಡು ಹೋಗ್ಬೇಕು ಇವಾಗ.
ಹ್ಞೂ ಇವಾಗ ಒಂದು ಬೇಸನ್ನ ಕಟ್ ಮಾಡಿಬಿಟ್ಟು ನೀರಾಗಿ ಇಕ್ಬೇಕು ಒಂದು ಹಾಫ್ ಆನ್ ಅವರು.
ಹಾಂ
ನೀರಾಗಿ ಇಕ್ಕಿದ್ರೆ ತೂಕ್ಲು ಬರ್ತವೆ, ಇದು ಶೈನಿಂಗ್
ಹಾಂ
ಶೈನಿಂಗು ಬರ್ತದೆ.
ಬರ್ತದೆ.
ಹಾಂ, ಶೈನಿಂಗ್ ಬರ್ತದಾ?
ಹ್ಞೂ ಇನ್ನೂ ಕಲರ್ ಬಂದ್ಬಿಡ್ತದೆ.
ಹಾಂ
ಇವಾಗ ಕಿತ್ತು ಅಲ್ಲಿ ಬಿಸಿಲ ಮಡಗಿದ್ರಲ್ಲ ಅದಕ್ಕೆ.
ಹಾಂ, ಬಿಡ್ದಿರೋನು.
ಒಂದು ದಿವಸ ಬಿಡ್ದಿರ ಕೀಳಬೇಕು.
ಹಾಂ ಹಾಂ, ಒಂದು ದಿವಸ ಬಿಟ್ಟರೆ ಏನಾಗುತ್ತೆ ಅದು?
ಇದು ಹೂವು ಇದು ಬ ರೆಂಬೆಗಳು ಬಂದುಬಿಡ್ತವೆ.
ಹಾಂ, ಅಗಲ ಆಗ್ಬಿಡುತ್ತೆ ಮೇಲ್ಗಡೆ ಬಂದು.
ಹ್ಞೂ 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 ಮೇಲುಗಡೆ ಬಂದು ಅಗಲ ಆಗಿರ್ತದೆ, ಅದನ್ನ ಎತ್ತೋದಿಲ್ಲ ಅವರು.
ಹಾಂ ಹಾಂ ಹಾಂ, ಮೊಳಕೆ ಥರನೇ ಅದು ಉದ್ದ ಕಡ್ಡಿ ಥರನೇ ಇರಬೇಕಲ್ವಾ?
ಹ್ಞೂ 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 ಹ್ಞೂ.
ಹಾಂ.